ಮೈಸೂರಿನಲ್ಲಿ ನಗರಸಭೆ ಹುದ್ದೆಗಾಗಿ ಅಧಿಕಾರಿಗಳ ಕಿತ್ತಾಟ ಶುರುವಾಗಿದೆ. ಮೈಸೂರಿನ ಹೂಟಗಳ್ಳಿ ನಗರಸಭೆಯಲ್ಲಿ ಅಧಿಕಾರಿಗಳ ಜಟಾಪಟಿ ನಡೀತಾ ಇದೆ. ಕುರ್ಚಿ ಕಿತ್ತಾಟ ಇದು. ನಾವು ರಾಜಕಾರಣಿಗಳಷ್ಟೇ ಅನ್ಕೊಂಡಿದ್ವಿ, ಅಧಿಕಾರಿಗಳು ಕಿತ್ತಾಡ್ತಾರೆ ಅಂತ ಗೊತ್ತಾಗ್ತಿದೆ. ಹುದ್ದೆ ಯಾಕ್ರಿ, ಯಾವ ಜಾಗ ಆದ್ರೇನ್ರಿ ಕೆಲಸ ಮಾಡಲಿಕ್ಕೆ? ಸರ್ಕಾರಿ ಸಂಬಳ ಬರುತ್ತಲ್ವಾ, ಸೌಲಭ್ಯ ಸಿಗುತ್ತಲ್ವಾ? ಕಮಿಷನರ್ ಸಂದೀಪ್ ಹಾಗೆ ಈ ಹಿಂದೆ ಇದ್ದ ಕಮಿಷನರ್ ನಡುವೆ ಕಿತ್ತಾಟ ಶುರುವಾಗಿದೆ. ಒಂದೇ ಹುದ್ದೆಗಾಗಿ ಇಬ್ಬರು ಅಧಿಕಾರಿಗಳ ನಡುವೆ ಜಟಾಪಟಿ ಶುರುವಾಗಿದೆ. ಯಾಕೆ ಕಿತ್ತಾಡ್ತಿದ್ದೀರಿ? ಕೋರ್ಟ್ ಮೆಟ್ಲು ಕೂಡ ಏರಿದ್ದಾರೆ ಇವರು. ಸರ್ಕಾರದ ಆದೇಶ ಏನು ಬರುತ್ತೋ ಅದಕ್ಕೆ ತಲೆಬಾಗಬೇಕು ನೀವು. ಕಮಿಷನ್ ಕೊಠಡಿಗೆ ಬೀಗ ಹಾಕಿ ವಾಹನ ತೆಗೆದುಕೊಂಡು ಹೋಗಿದ್ದಾರೆ ನರಸಿಂಹಮೂರ್ತಿ. ಇವರು ಹಳೆ ಕಮಿಷನರ್. ಬೆಳಗ್ಗೆ ಕಚೇರಿಗೆ ಬಂದ ಕಮಿಷನರ್ ಸಂದೀಪ್ಗೆ ಬೀಗ ಹಾಕಿರೋದು ನೋಡಿ ಚಾಕು, ಏನಪ್ಪ ಇದು ಬೀಗ ಜಡ್ದಿದ್ದಾರೆ ಅಂತ. ಸರ್ಕಾರ ಆದೇಶ ಮಾಡಿದ್ರೆ ನನ್ನ ಸ್ಥಾನ ಬಿಟ್ಕೊಡ್ತೇನೆ ಅಂತ ಸಂದೀಪ್ ಹೇಳ್ತಿದ್ದಾರೆ. ಈಗ ಹೌದು, ಸರ್ಕಾರ ಆದೇಶ ಮಾಡಬೇಕು. ಬಟ್ ನೀವೇನೇ ಮಾಡಿ ನಿಮ್ಮಿಬ್ಬರ ಮಧ್ಯೆ ಜನರಿಗೆ ಕೆಲಸ ಆಗ್ತಾ ಇಲ್ಲ. ಅಲ್ಲಿ ದಿನಗಳನ್ನ ದುಡ್ತಾ ಇದ್ದೀರಿ. ಏನ್ ತೊಂದರೆ ಆಗಿದೆ ನಿಮಗೆ? ಯಾಕೆ ಅದೇ ಅಲ್ಲಿ ಅದೇ ಜಾಗ ಬೇಕು ಅಂತೀರಿ? ನೋಡಿ, ಸಂದೀಪ್ ಪೌರಾಯುಕ್ತರು, ಇನ್ನೊಬ್ರು ನರಸಿಂಹಮೂರ್ತಿ, ಯಾಕೆ ಕಿತ್ತಾಟ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂಥದ್ದೇನಿದೆ ಅಲ್ಲಿ? ಕುರ್ಚಿಗೆ ಯಾಕೆ ಅಂಟ್ಕೊಂಡು ಕೂತಾ ಇದ್ದೀರಿ?
ಕಡತಗಳಿದೆ, ಒಂದಷ್ಟು ಅವ್ರವ್ರ ಕೇಸ್ ವರ್ಕರ್ಗಳ ಹತ್ರ ಇರುತ್ತೆ.
ಹಾಂ, ಓಕೆ.
ಕಮಿಷನರ್ ಅಟೆಂಡ್ ಮಾಡುವಂಥ ಕಡತಗಳು ಮಾತ್ರ ಅಲ್ಲಿದೆ.
ಈಗ ಆ ಕಡತಗಳಿಲ್ಲದೆ ನೀವು ಇಲ್ಲಿ ಡ್ಯೂಟಿ ಹೇಗೆ ಮುಂದುವರ್ಸಕ್ಕೆ ಸಾಧ್ಯ?
ಮಾಡೋಕ್ಕಾಗೋದಿಲ್ಲ. ನಾನು ಅದೇ ಉದ್ದೇಶಕ್ಕೆ ಇವತ್ತು ಅಲ್ಲೂ ಕೂತ್ಕೊಳ್ಳೋದಕ್ಕೆ, ಕೆಲಸ ಮಾಡೋದಕ್ಕೆ ಅಡ್ಡಿ ಮಾಡಿದ್ದಾರೆ.
ಹಾಂ,
ಅದೇ ಉದ್ದೇಶಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ
ಓಕೆ. ಅಲ್ಲ, ನೀವು ಈಗ ಮೇಲಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನಕ್ಕೆ ತರಲಿಲ್ವಾ?
ಸರ್. ಇದ್ರ ಬಗ್ಗೆ ನಾನು ನಿನ್ನೆನೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಯೋಜನಾ ನಿರ್ದೇಶಕರಿಗೆ ಆಲ್ರೆಡಿ ನಾನು ವರದಿನ ಸಲ್ಲಿಸಾಗಿದೆ. ಇದೇ ವಿಚಾರವಾಗಿ ನಾನು ಆಲ್ರೆಡಿ ರಿಪೋರ್ಟ್ ಕೊಟ್ಟಿದ್ದೀನಿ.
ಅಲ್ಲ, ಕಮಿಷನರ್ ಕುರ್ಚಿ ಅನ್ನೋದು ಒಂದು ಅಧಿಕಾರಿಯ ಕುರ್ಚಿ.
ಈ ಥರ ಆಗಿದೆ ಸರ್.
ಯಾರೋ ಬಂದು ಕೂರ್ತಾರೆ, ಬೀಗ ಹಾಕೊಳ್ತಾರೆ ಅಂತಾರೆ, ಯಾರೋ ಮೂರನೇ ವ್ಯಕ್ತಿ. ನೀವು ಅದಕ್ಕೆ ದೂರು ಕೊಡೋದು ಮಾಡೋದು ಏನು ಮಾಡಿಲ್ಲ?
100% ಮಾಡಿದ್ದೀನಿ, ದೂರು ಕೊಟ್ಟಿದ್ದೀನಿ, ನಿನ್ನೆನೇ ಕೊಟ್ಟಿದ್ದೀನಿ, ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀನಿ, ಯೋಜನಾ ನಿರ್ದೇಶಕರು ಕೊಟ್ಟಿದ್ದೀನಿ, ಮತ್ತು ಮೊನ್ನೆ ಸರ್ಕಾರಕ್ಕೂ ಕೂಡ ಅದನ್ನು ಕಾಪಿ ಇಟ್ಟು ಕಳಿಸ್ಕೊಟ್ಟಿದ್ದೀನಿ.
ಹಾಂ, ಯಾರು? ಅದೇ, ಇದು ಕ್ರಿಮಿನಲ್ ಅಫೆನ್ಸ್ ಸರ್. ಏನು ಪೊಲೀಸ್ ಗಿಲೀಸ್ಗೆ ಏನಾರು ಕೊಟ್ಟಿದ್ದೀರಾ ಅಂತ?
100% ಹೌದು, ಅದಕ್ಕೂ ಕೂಡ ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ಪೊಲೀಸ್ ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ.
ಅಂದರೆ ರೂಲ್ಸ್ ಪ್ರಕಾರ ಗೌರ್ಮೆಂಟಿಂದ ಆರ್ಡರ್ಸ್ ಇಶ್ಯೂ ಆಗ್ದೇ ನೇರವಾಗಿ ಬಂದಿದ್ದಾರೆ, ಕೋರ್ಟ್ ಆರ್ಡರ್ ತಗೊಂಡು ಬಂದಿದ್ದಾರೆ.
ಹೌದು ಸರ್, ಹೌದು ಸರ್. ಈಗ ಮಾನ್ಯ ನ್ಯಾಯಾಲಯದ ಆದೇಶನ ಪುರಸ್ಕರಿಸಬೇಕು. ಪುರಸ್ಕರಿಸಿದ ನಂತರ ಸರ್ಕಾರ ಅದಕ್ಕೆ ಡೈರೆಕ್ಷನ್ ಕೊಟ್ಟಿರುತ್ತೆ, ಕೋರ್ಟು ಸರ್ಕಾರಕ್ಕೆ ಡೈರೆಕ್ಷನ್ ಕೊಟ್ಟಿರುತ್ತೆ, ಸರ್ಕಾರ ಅದರ ತಕ್ಕಂತೆ ಒಂದು ಆದೇಶ ಮಾಡುತ್ತೆ. ಆ ಆದೇಶ ಸಿಗಲಿ
ಅಲ್ಲಿ ಈಗ 6 ತಿಂಗಳಿಂದ ನಿಮ್ಮಿಬ್ಬರೇ ಈ ಕಿತ್ತಾಡ್ತಿಂದ ಇಲ್ಲಿಗೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಕೆಲಸ ಮಾಡ್ಕೊಡೋಕೆ ಸಾಧ್ಯ ಅಂತ
ಸರ್. ಈಗ ನಾನು ಈ ಸೀಟಲ್ಲಿ ಕೂತ್ಕೊಂಡು ನನ್ನ ಸಾರ್ವಜನಿಕರು ನನ್ನ ಹತ್ರ ಏನು ಬರ್ತಾರೆ ಅವ್ರ ಕುಂದು ಕೊರತೆಗಳನ್ನ ಕೆಲಸ ಮಾಡೋದಕ್ಕೆ ನಾನು ಸಿದ್ಧನಾಗಿದ್ದೀನಿ. ಸರ್ಕಾರ ಏನು ಆದೇಶ ಕೊಡುತ್ತೆ ಅದಕ್ಕೆ ನಮ್ಮ ಬದ್ಧ
DC ಅವ್ರು ಏನು ಹೇಳಿದ್ರು ಸರ್?
ಸರ್. DC ಅವ್ರು ಏನು ಹೇಳಿಲ್ಲ ಸರ್, ಬಟ್ ಬರಲಿ, ಗೌರ್ಮೆಂಟ್ ಆದೇಶ ಬರಲಿ, ನಾನು ನೋಡ್ತೀನಿ ಅಂತ ಹೇಳಿದ್ದಾರೆ. ಒಂದಷ್ಟು ಕಡತಗಳಿದೆ, ಒಂದಷ್ಟು ಅವ್ರವ್ರ ಕೇಸ್ ವರ್ಕರ್ಗಳ ಹತ್ರ ಇರುತ್ತೆ.
ಹಾಂ, ಓಕೆ.
ಕಮಿಷನರ್ ಅಟೆಂಡ್ ಮಾಡುವಂಥ ಕಡತಗಳು ಮಾತ್ರ ಅಲ್ಲಿದೆ.
ಈಗ ಆ ಕಡತಗಳಿಲ್ಲದೆ ನೀವು ಇಲ್ಲಿ ಡ್ಯೂಟಿ ಹೇಗೆ ಮುಂದುವರ್ಸಕ್ಕಾಗುತ್ತೆ?
ಮಾಡೋಕ್ಕಾಗೋದಿಲ್ಲ. ನಾನು ಅದೇ ಉದ್ದೇಶಕ್ಕೆ ಇವತ್ತು ಅಲ್ಲೂ ಕೂತ್ಕೊಳ್ಳೋದಕ್ಕೆ, ಕೆಲಸ ಮಾಡೋದಕ್ಕೆ ಅಡ್ಡಿ ಮಾಡಿದ್ದಾರೆ.
ಹಾಂ,
ಅದೇ ಉದ್ದೇಶಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ
ಓಕೆ. ಅಲ್ಲ, ನೀವು ಈಗ ಮೇಲಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನಕ್ಕೆ ತರಲಿಲ್ವಾ?
ಸರ್. ಇದ್ರ ಬಗ್ಗೆ ನಾನು ನಿನ್ನೆನೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಯೋಜನಾ ನಿರ್ದೇಶಕರಿಗೆ ಆಲ್ರೆಡಿ ನಾನು ವರದಿನ ಸಲ್ಲಿಸಾಗಿದೆ. ಇದೇ ವಿಚಾರವಾಗಿ ನಾನು ಆಲ್ರೆಡಿ.
ನೋಡಿ, ಇದು ಮೈಸೂರಿನ ಹೂಟಗಳ್ಳಿ ನಗರಸಭೆ ಆಯುಕ್ತರ ಕುರ್ಚಿಗಾಗಿ ಕಿತ್ತಾಡ್ಕೊಳ್ತಿದ್ದಾರೆ. ಇವರು ಸಂದೀಪ್ ಅಂತ ಹೇಳಿ, ಇನ್ನೊಬ್ಬರು ಈ ಹಿಂದೆ ಇದ್ದಂಥವ್ರು ನರಸಿಂಹಮೂರ್ತಿ ಅಂತ ಹೇಳಿ. ಈ ಬಗ್ಗೆ ಮಾತನಾಡಲಿಕ್ಕೆ ಹಾಲಿ ಕಮಿಷನರ್ ಸಂದೀಪ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಾವು ಈ ರಾಜಕಾರಣಿಗಳು ನೋಡ್ತೀವಿ ಸರ್, ಕುರ್ಚಿಗಾಗಿ ಕಿತ್ತಾಡೋದನ್ನ. ಸರ್, ತಾವು ಒಬ್ಬ ಆಡಳಿತಾಧಿಕಾರಿ, ಸರ್ಕಾರಿ ಅಧಿಕಾರಿಯಾಗಿ ಯಾಕೆ ಸರ್ ಈ ರೀತಿ ಶುರುವಾಯ್ತಿದು?
ಸರ್, ನಮ್ಮದು ಯಾವುದೇ ರೀತಿ ಕಿತ್ತಾಟ ಇಲ್ಲ. ನನಗೆ ಸರ್ಕಾರದ ಆದೇಶ ಬಂದರೆ ಇವತ್ತೇ ನಾನು ರಿಲೀವ್ ಆಗೋದಕ್ಕೆ ರೆಡಿ ಇದ್ದೀನಿ ಸರ್.
ಓಕೆ. ಹ್ಞೂ ಹ್ಞೂ
ಸರ್ಕಾರದ ಆದೇಶ ಏನೂ ಬಂದಿಲ್ಲ, ಕೋರ್ಟಿಂದ ಆದೇಶ ತಂದಿದ್ದಾರೆ.
ಓಕೆ ಓಕೆ.
ಅದನ್ನ ಸರ್ಕಾರಕ್ಕೆ ಕೋರ್ಟು ಡೈರೆಕ್ಷನ್ ಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಸರ್ಕಾರದಿಂದ ಇವತ್ತು ನನ್ನ ರಿಲೀವ್ ಮಾಡಿದ್ರೆ ನಾನು ಇವತ್ತೇ ಹೋಗಿ ಬೇರೆ ಕಡೆಗೆ ಹೋಗಿ ರಿಪೋರ್ಟ್ ಹಾಕ್ತೀನಿ, ಇಲ್ಲಿಂದ ರಿಲೀವ್ ಆಗ್ತೀನಿ ಸರ್.
ಅಲ್ಲ ಸರ್, ಅಲ್ಲ ಸರ್, ಈಗ ಇದು ಗೊಂದಲ ಯಾಕೆ ಬಂತು ಅಂತ ಹೇಳಿ, ಅವರೇ ಇಲ್ಲಿ ಕೂತ್ಕೋಬೇಕು ಅಥವಾ ನೀವೇ ಅಲ್ಲಿರಬೇಕು, ನಾನು ಬಿಟ್ಕೊಡಲ್ಲ ನೀನು ಬಿಟ್ಕೊಡಲ್ಲ, ಆ ಪ್ರಸ್ತಾಪ ಯಾಕೆ ಬಂತು ಅಂತ?
ಅದರಲ್ಲಿ ನನ್ನ ಎರಡು ಮಾತಿಲ್ಲ ಸರ್. ಈಗ ನಾನು ಬಂದು 6 ತಿಂಗಳಾಗಿದೆ.
ಓಕೆ.
ಅವರು ಅದಕ್ಕಿಂತ ಮುಂಚೆ 2 ವರ್ಷ ಮಾಡಿ ಮುಗಿಸಿ ಹೋಗಿದ್ದಾರೆ.
ಹ್ಞೂ ಓಕೆ.
2 ವರ್ಷ ಆದ ನಂತರ ನಾನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬಂದಿರೋದು.
ಹ್ಞೂ ಹ್ಞೂ
ಈಗ ಅದ್ರ ಮೇಲೆ ಅವರು KATಗೆ ಅಪೀಲ್ ಹೋದ್ರು, ಅದಾದ ಮೇಲೆ ಹೈಕೋರ್ಟ್ಗೆ ಹೋದ್ರು, ಎಲ್ಲ ಅವ್ರ ಪರವಾಗಿ ಆಗಿದೆ.
ಹ್ಞೂ ಹ್ಞೂ ಓಕೆ.
ತದನಂತರ ಡೈರೆಕ್ಷನ್ ಬಂದು ಸ್ಟೇಟ್ ಗೌರ್ನಮೆಂಟ್ಗಿದೆ.
ಕರೆಕ್ಟು.
ಸ್ಟೇಟ್ ಗೌರ್ಮೆಂಟ್ ಇಂದ ಆದೇಶ ಆಗ್ಲೇಬೇಕಲ್ಲ ಸರ್.
ಹೌದು,
ಈಗ ಈ ಸೀಟಲ್ಲಿ ಯಾರು ಕೂತ್ಕೋಬೇಕು ಅನ್ನೋದನ್ನ ಸ್ಟೇಟ್ ಗೌರ್ಮೆಂಟ್ ಆದೇಶ ಮಾಡ್ಬೇಕಲ್ಲ.
ನಿಜ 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 ನಿಜ.
ಈಗ ನನಗೆ ಸರ್ಕಾರದಿಂದ ಆದೇಶ ಮಾಡಿ ಹೂಟಗಳ್ಳಿ ನಗರಸಭೆ ಪೌರಾಯುಕ್ತರಿಗೆ ಆದೇಶ ಮಾಡಿತ್ತು, ನಾನು ಬಂದು ರಿಪೋರ್ಟ್ ಆಗಿದ್ದೀನಿ.
ಹ್ಞೂ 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 ಹ್ಞೂ
ಈಗ ನಾನು ಇಲ್ಲಿಂದ ರಿಲೀವ್ ಆಗ್ಬೇಕು ಅಂತ ಅಂದ್ರೆ ಸರ್ಕಾರದಿಂದ ಆದೇಶ ಬೇಕಲ್ಲ ಸರ್. ನಾನು ಎಲ್ಲಿಗೆ ಹೋಗ್ಬೇಕು ಮುಂದೆ ಅನ್ನೋದನ್ನ ನನಗೆ ದಾರಿ ತೋರಿಸ್ಬೇಕಲ್ಲ.
ಹ್ಞೂ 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 ಹ್ಞೂ
ನಾನು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಇದ್ರಲ್ಲಿ ಏನೂ ಇಲ್ಲ ಸರ್. ಇವತ್ತೇ ಆರ್ಡರ್ ಬಂದ್ರೆ ನಾನು ಇವತ್ತೇ ರಿಲೀವ್ ಆಗ್ತೀನಿ ಚಾರ್ಜ್ ಕೊಟ್ಟು.
ತಮ್ಮ ಕಡೆಯಿಂದ ಹೋರಾಟ ಈಗ ಮೇಲಾಧಿಕಾರಿಗಳು ಸರ್ಕಾರ ಗಮನಕ್ಕೆ ತಂದಿಲ್ವ ತಾವು ಇಲ್ಲಿವರೆಗೂ?
ಸರ್ 100% ನಾನೀಗ DC ಅವ್ರ ಗಮನಕ್ಕೆ ತಂದಿದ್ದೀನಿ.
ಹ್ಞೂ ಹ್ಞೂ
ಮಾನ್ಯ ಸರ್ಕಾರಕ್ಕೂ ಕೂಡ ನಾನು ಲೆಟರ್ನ ಮೇಲ್ ಮಾಡಿದ್ದೀನಿ.
ಓಕೆ.
ಮತ್ತೆ DMAಗೂ ಕೂಡ ನಾನು ಅದನ್ನ ವರದಿ ಸಲ್ಲಿಸಿದ್ದೀನಿ. ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ಗೂ ಕೂಡ ವರದಿ ಸಲ್ಲಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಅವರು ಅನಧಿಕೃತವಾಗಿ ನಾನು ಇಲ್ದೇ ಇರೋ ಟೈಮಲ್ಲಿ ಬಂದು ಕೀ ಓಪನ್ ಮಾಡಿಸಿ ನನ್ನ ಸೀಟಲ್ಲಿ ಕೂತ್ಕೊಂಡು ಒಂದು ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಉಂಟು ಮಾಡಿದ್ದಾರೆ ಅಂತ ಹೇಳಿ ಕೂಡ ನಾನು ಪೊಲೀಸ್ ಕಂಪ್ಲೇಂಟು ಕೂಡ ಕೊಟ್ಟಿದ್ದೀನಿ
ಹ್ಞೂ ಹ್ಞೂ ಅಲ್ಲ, ಅವ್ರಿಗೆ ಅಧಿಕಾರ ಯಾರು ಕೊಟ್ಟರು ಅಂತ ಅಲ್ವಾ ಸರ್?
ಸರ್. ಅದೇನೆ ಅವರೇ ಏಕಾಏಕಿ ಅದನ್ನ ಅನಧಿಕೃತವಾಗಿ ಮಾಡಿರೋ ಕೆಲಸ ಸರ್ ಇದು.
ಹ್ಞೂ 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 ಹ್ಞೂ
ಅನಧಿಕೃತವಾಗಿ ಮಾಡಿರೋ ಕೆಲಸ ಇದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಈ ತರ ಮಾಡಬಾರ್ದಾಗಿತ್ತು ಸರ್. ಯಾಕಂದ್ರೆ ಅವರೊಬ್ರು ಸೆಲೆಕ್ಷನ್ ಕೇಡರ್ ಅಧಿಕಾರಿ, ಅವರು ತುಂಬಾ ದೊಡ್ಡ ಅಧಿಕಾರಿ ಅವರು ಕೂಡ.
ಹ್ಮ್ ಹ್ಮ್ ಹ್ಮ್
ಬಟ್ ಅವರು ಈ ಮಟ್ಟಕ್ಕೆ ನಡೀತಾರೆ ಅಂತ ನನಗೂ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ನಾನೇನ್ ಹೇಳ್ತೀನಿ ಅಂತಂದ್ರೆ ಸರ್ಕಾರದ ಆದೇಶ ಏನ್ ಬರುತ್ತೆ ಅದಕ್ಕೆ ನಾನು ಬದ್ನಾಗಿರ್ತೀನಿ ಸರ್.
ಅಲ್ಲ, ಈಗ ಈಗ ಅವರು ಲಾಭಿ ಮಾಡ್ತಿದ್ದಾರಾ ಅಂತ ಈಗ ಅಲ್ಲಿ ರಾಜಕಾರಣಿಗಳ ಮೂಲಕ ಈ ಥರ ಏನಾದರೂ?
ಸರ್ ಅದ್ರ ಬಗ್ಗೆ ಏನ್ ಗೊತ್ತಿಲ್ಲ ಸರ್. ನಾವು ಅಫಿಷಿಯಲ್ ಲೆವೆಲ್ ಅಲ್ಲಿ ನಾನು ಯೋಚನೆ ಮಾಡೋದಾದ್ರೆ ನನಗೆ ಸರ್ಕಾರದ ಒಂದು ಆದೇಶ ಏನ್ ಬರುತ್ತೆ ಅದರಂತೆ ನಾನು ನಡೀತೀನಿ ಸರ್.
ಹ್ಮ್ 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 ಹ್ಮ್. ಅಂದರೆ ಸರ್ಕಾರ ಈಗ ತಾವು ಮುಂದುವರಿರಿ ಅಂದರೆ ಮುಂದುವರಿತೀರ ಅಥವಾ ಬೇರೆ ಕಡೆ ಅಂದರೆ ಬೇರೆ ಕಡೆ ಅಲ್ವಾ ತಾವೀಗ?
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು ಸರ್.
ಹ್ಮ್ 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 ಹ್ಮ್. ಸರ್, ಬಟ್ ಇಲ್ಲಿ ಈಗ ತಮ್ಮಿಬ್ಬರ ಈ ಒಂದು ಗೊಂದಲದಲ್ಲಿ ಸಾರ್ವಜನಿಕರ ಕೆಲಸಗಳು ಹಾಗೆ ಇರಲ್ವಾ, ತೊಂದರೆ ಆಗಲ್ವಾ ಅಂತ?
ಸರ್ ಈಗ ಇವತ್ತು ನನಗೆ ಆ ಹಿಂದಿನ ಕಮಿಷನರ್ ಬಂದು ಏಕಾಏಕಿ ಇವತ್ತು ನನ್ನ
ಹಾಗೆ ಹಾಗೆ ಇರಿ ಸಂದೀಪ್, ಹಾಗೆ ಲೈನ್ ಮೇಲೆ ಇರಿ. ಹಿಂದಿನ ಕಮಿಷನರ್ ಇದ್ದಾರೆ ನರಸಿಂಹಮೂರ್ತಿ ಸರ್, ನಮಸ್ಕಾರ.
ಸರ್ ನಮಸ್ತೆ.
ಹ್ಮ್ ಹ್ಮ್ ಹ್ಮ್.
ಹೈಕೋರ್ಟ್ದು ಡಿವಿಷನಲ್ ಬೆಂಚ್ ಆದೇಶದ ಪ್ರಕಾರ ಬಂದು ನಿನ್ನೆ ನಾನು ಆಫೀಸಲ್ಲಿ ಚಾರ್ಜ್ ತಗೊಂಡಿದ್ದೆ.
ಅಲ್ಲ, ನೀವು ಅನಧಿಕೃತವಾಗಿ ಮಾಡಿದಿರಂತ ಬಂದು ಅಲ್ಲಿ ಬೀಗ ಎಲ್ಲ ಹಾಕೊಂಡು ಹೋಗಿದ್ರಂತೆ, ಅನಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರಂತೆ.
ಹೈಕೋರ್ಟ್ ಆದೇಶ ಇದೆ, ಕಳ್ಸ್ಕೊಡ್ತೀನಿ ನಿಮಗೆ, ಬೇಕು ಅಂದ್ರೆ ನಾನು ಕಳ್ಸ್ಕೊಡ್ತೀನಿ ನಿಮಗೆ. ನೋಡಿ ಸರ್, ಹೈಕೋರ್ಟ್ ಆದೇಶ ಇದೆ, ಅವ್ರನ್ನ ವಜಾ ಮಾಡಿ ನಮ್ಮನ್ನ ಕಂಟಿನ್ಯೂ ಮಾಡಿರೋದು ನೋಡಿ.
ಅಲ್ಲ ಹೌದು, ಬಟ್ ಹೈಕೋರ್ಟ್ನಿಂದ ಸರ್ಕಾರಕ್ಕೆ ಇದು ಹೋಗ್ಬೇಕಲ್ಲ ಸರ್, ನಿರ್ದೇಶನ ಡೈರೆಕ್ಷನ್ ಹೋಗ್ಬೇಕಂತಲ್ವಾ?
ಇಲ್ಲ ಸರ್, ಹೈಕೋರ್ಟ್ ಆದೇಶ ಮಾಡಿದ್ಮೇಲೆ ಸರ್ಕಾರಕ್ಕೆ ಏನು ಹೋಗಲ್ಲ.
ಹ್ಮ್ ಹ್ಮ್
ಸರ್ಕಾರ ಪಾರ್ಟಿಯವರಿಂದ ಡೈರೆಕ್ಷನ್ ಕೊಟ್ಟಿರ್ತಾರೆ, ನಾವು ಅದ್ರ ಮೇಲೆ ಬಂದು ತಗೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅವರು ಇಲಾಖೆಗೆ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು, ಅವ್ರು ಎಲಿಜಿಬಲ್ ಇಲ್ಲ ಅಂತ ಅವರು ಹೈಕೋರ್ಟ್ಲಿ ವಿತ್ಡ್ರಾ ಮಾಡ್ಕೊಂಡಿದ್ದಾರೆ, ಅವ್ರದ್ದು ವಜಾ ಆಗಿದೆ ಅವ್ರ ಪಿಟಿಷನ್. ಅವರು ಹೋಗಿ ಇಲಾಖೆಗೆ ವರದಿ ಮಾಡ್ಕೋಬೇಕು, ಅವರು ಇಲಾಖೆಗೆ ವರದಿ ಮಾಡ್ಕೊಂಡ್ರೆ ಇಲ್ಲಿ ಕೂತ್ಕೊಂಡು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಮತ್ತೆ ಅವ್ರದ್ದು ವರ್ಗಾವಣೆ ಆದೇಶ ವಜಾಗಿ 3.5 ತಿಂಗಳದೆ, 3.5 ತಿಂಗಳಿಂದ ಅಕ್ರಮವಾಗಿ ಆ ಸೀಟಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅನಧಿಕೃತವಾಗಿ.
ಅಲ್ಲ ನರಸಿಂಹಮೂರ್ತಿ ಅವರು ಯಾಕೆ ಯಾವ ತಾವು ಪಟ್ಟನ್ನು ಯಾಕೆ ಬಿಡ್ತಿಲ್ಲ ಸರ್? ಈಗ ಅದೇ ಸೀಟು ಅಲ್ಲೇ ಬೇಕು ಅಂತ ಯಾಕೆ ತಾವು ಪಟ್ಟು ಹಿಡಿದಿದ್ರಿ
ಇಲ್ಲ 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 ಸರ್, ನಾವೇ ಅಲ್ಲೇ ಬೇಕು ಅಂತ ಏನಿಲ್ಲ, ನಾವು ಕೇಳಿದ್ವಿ, ಬೇರೆ ಕಡೆ ಕೊಟ್ಟಿಲ್ಲ, ನಮಗೆ ಪೋಸ್ಟಿಂಗ್ಸ್ ಕೊಟ್ಟಿಲ್ಲ. ನಾನು ಹಂಗಾಗಿ ಹೈಕೋರ್ಟಲ್ಲಿ ನಮ್ಗೆ ಪೋಸ್ಟಿಂಗ್ ಕೊಡಿ ಅಂತ ಕೇಳಿದೆ, ಬೇರೆ ಕಡೆ ಕೊಡದೆ ಇಲ್ಲಿ ಕಂಟಿನ್ಯೂ ಮಾಡಿದ್ದಾರೆ.
ಸರ್? ಹಂಗೆ ಹೆಂಗಾಗುತ್ತೆ ಸರ್? ಹಂಗೆ ಅಲ್ಲ ಸರ್, ಒಬ್ಬ ಅಧಿಕಾರಿ ವರ್ಗಾವಣೆ ಅಥವಾ ಬೇರೆ ಕಡೆ ಅವ್ರನ್ನ ಹಸ್ತಾಂತರ ಮಾಡೋದು ಬಿಟ್ಟು ಇನ್ನೊಬ್ಬ ಅಧಿಕಾರಿ ನೇಮಕ ಮಾಡೋದು ಹೆಂಗಾಗುತ್ತೆ ಸರ್, ಹೇಳಿ ನೋಡೋಣ.
ಅವಕಾಶ ಕೊಟ್ಟಿತ್ತು ಕೋರ್ಟು. ಅಲ್ಲ, ನಾನು ಹೇಳ್ತಾ ಇದ್ದಿಲ್ಲ, ಇಲಾಖೆಗೆ ಡೈರೆಕ್ಷನ್ ಕೊಟ್ಟಿತ್ತು, ಅವ್ರ ಪೋಸ್ಟಿಂಗ್ಸ್ ಎಲ್ಲೂ ಇಲ್ಲೇ ಕೊಡದ್ರಿಂದ ಇಲ್ಲ, ಕೋರ್ಟು ಇಲ್ಲೇ ಕಂಟಿನ್ಯೂ ಮಾಡಿ, ನೆಕ್ಸ್ಟ್ ಪೋಸ್ಟಿಂಗ್ಸ್ ಕೊಡುವವರೆಗೆ ಇಲ್ಲೇ ಕಂಟಿನ್ಯೂ ಮಾಡಿ ಅಂತ ಆದೇಶ ಮಾಡಿದೆ.
ಹ್ಞೂ. ಹಾಂ, ಓಕೆ. ಸಂದೀಪ್ ಅವರೇ ಹಿಂಗೆ ಹೇಳ್ತಿದ್ದಾರೆ ನೋಡಿ ನರಸಿಂಹಮೂರ್ತಿ ಅವರು.
Thank you.
ಸರ್ ಅವ್ರಿಗೆ ಆಯ್ಕೆ ಶ್ರೇಣಿಗೆ ಪ್ರಮೋಷನ್ ಆಯ್ತು.
ಕಟ್ಟಾಯ್ತು. ಹಾಂ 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 ಹಾಂ.
ಆಯ್ಕೆ ಶ್ರೇಣಿ ಪ್ರಮೋಷನ್ ಆದಾಗ ಅವ್ರಿಗೆ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಉಡುಪಿಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ಪ್ರಮೋಷನ್ ಕೊಟ್ಟಿದೆ.
ಹ್ಞೂ. ಓಕೆ.
ಒಂದು ದಿನದ ಮಟ್ಟಿಗೆ ಮೈಸೂರು ಸಿಟಿ ಕಾರ್ಪೊರೇಷನ್ಲಿ ಅಡಿಷನಲ್ ಕಮಿಷನರ್ ಆಗಿ ಚಾರ್ಜ್ ತಗೋಬೇಕು.
ಹ್ಞೂ ಹ್ಞೂ. ಹೌದು.
ಅಲ್ಲಿಂದ ಒಂದು ದಿನದ ಮಟ್ಟಿಗೆ ನೀವು ರಿಪೋರ್ಟ್ ಆಗಿ ರಿಲೀವ್ ಆಗಿ ತದನಂತರ ನೀವು ಉಡುಪಿ DUDC ಜಿಲ್ಲಾ ನಗರಾಭಿವೃದ್ಧಿ ಕೋಶಕ್ಕೆ ರಿಪೋರ್ಟ್ ಆಗಬೇಕು ಅಂತ ಆದೇಶ ಆಗಿದೆ.
ಹ್ಞೂ ಹ್ಞೂ. ಓಹೋ ಹೋ ಹೋ.
ಆದ್ರೂ ಸಹ ಈ ವ್ಯಕ್ತಿ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ರಿಪೋರ್ಟ್ ಆಗಿ ಅವತ್ತು ದಿನನೇ ರಿಪೋರ್ಟ್ ಆಗಿ ಅವತ್ತು ಸಂಜೆನೇ ರಿಲೀವ್ ಆಗಿದ್ದಾರೆ.
ಹ್ಞೂ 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 ಹ್ಞೂ.
ತದನಂತರ ಇವರು ಉಡುಪಿ DUDCಗೆ ಹೋಗಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ರಿಪೋರ್ಟ್ ಆಗಿಲ್ಲ.
Yes sir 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 Sandeep ಅವರೇ, ಕೊನೆಯದಾಗಿ ಈಗ ಸರ್ಕಾರದ ಆದೇಶಕ್ಕೆ ತಾವು ಬದ್ಧರಾಗಿರ್ತೀರಿ, ಕಾನೂನಾತ್ಮಕ ಇದನ್ನು ಬಗೆಹರಿಸ್ಕೊಳ್ತೀರಿ ಹಾಗಾದರೆ?
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು.
Yes, thank you Sandeep ಅವರು ಮಾತಾಡಿದ್ದಕ್ಕೆ.